ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಪಾಠದ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂಥ ಪಾಠದ ಅಭ್ಯಾಸ 13.4ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಹಲವಾರು ಲೆಕ್ಕಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಈ ಅಭ್ಯಾಸದ ಮೇಲೆ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಲೆಕ್ಕವನ್ನ ಬಿಡಿಸೋಣ. ಮೊದಲನೇದಾಗಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ ತಿಳಿದುಕೊಳ್ಳೋಣ. ಒಂದು ಅರ್ಧಗೋಳದ ತ್ರಿಜ್ಯವು 10 ಸೆಂಟಿಮೀಟರ್ ಇದೆ, ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ಬ್ರಾಕೆಟ್ ನಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಪೈ is equal to 3.14 ಉಪಯೋಗಿಸಿ ಅಂತ ಕೇಳ್ತಾರೆ. ಅಂದ್ರೆ ಪೈ ಬೆಲೆಯನ್ನ ನಾವು ಏನ್ ತಗೋಬೇಕು? 3.14 ಅಂದ್ರೆ ದಶಮಾಂಶದಲ್ಲಿ ತೆಗೆದುಕೊಂಡು ಲೆಕ್ಕವನ್ನ ಮಾಡಬೇಕು. ಹಾಗಾದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ ಈ ಪೈ ಬೆಲೆ ಎಷ್ಟಂತ ತಿಳ್ಕೊಂಡಿದ್ದೇವೆ, 22 ಏಳಾಂಶ. ಭಿನ್ನ ರಾಶಿಯಲ್ಲಿ ಆದ್ರೆ ಅದು 22 ಏಳಾಂಶ, ದಶಮಾಂಶದಲ್ಲಿ ಆದ್ರೆ 3.14. ಹೌದಾ? ನೋಡಿ, ಈ ಲೆಕ್ಕವನ್ನ ಈಗ ಏನ್ ಕೊಟ್ಟಿದ್ದಾರೆ, ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಒಂದು ಅರ್ಧಗೋಳದ ತ್ರಿಜ್ಯವನ್ನ ಕೊಟ್ಟಿದ್ದಾರೆ. ಎಷ್ಟು? 10 ಸೆಂಟಿಮೀಟರ್. ಹಾಗಾದ್ರೆ ನೋಡಿ, ತ್ರಿಜ್ಯ, ಈ ತ್ರಿಜ್ಯಕ್ಕೆ ಇಂಗ್ಲಿಷ್ ನಲ್ಲಿ ನಾವು ಏನಂತ ಕರಿತಾ ಇದ್ದೀವಿ ಅಂದ್ರೆ ರೇಡಿಯಸ್ ಅಂತೇಳಿ ಕರಿತಾ ಇದ್ದೀವಿ. ಅದು ಎಷ್ಟಿದೆ? 10 ಸೆಂಟಿಮೀಟರ್, 10 ಸೆಂಟಿಮೀಟರ್. ಹೌದಾ? ಹಾಗಾದ್ರೆ ಏನ್ ಬೇಕಾಗಿದೆ? ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಯಾವುದು? ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ನೋಡಿ, ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕಂದ್ರೆ ನಮಗೇನ್ ಗೊತ್ತಿರಬೇಕು? ಅದರ ಒಂದು ಸೂತ್ರ ಗೊತ್ತಿರಬೇಕು. ಆ ಸೂತ್ರ ಯಾವ್ದಂದ್ರೆ 3 pi r square, 3 pi r square. R ಅಂದ್ರೆ ತ್ರಿಜ್ಯ, ಪೈ ಬೆಲೆಯನ್ನು ಇಲ್ಲಿ ಕೊಟ್ಟಿದ್ದಾರೆ 3.14, ಆಮೇಲೆ 3 ಅನ್ನುವಂಥದ್ದು ಸಂಖ್ಯೆ. ಹಾಗಾದ್ರೆ ಈ ಸೂತ್ರವನ್ನು ಉಪಯೋಗಿಸಿಕೊಂಡು ನಾವೀಗ ಏನ್ ಮಾಡ್ಬೇಕು? ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕು. ನೋಡಿ, 3 ಗುಣಿಸು ಪೈ, ಪೈ ಅನ್ನ ಏನಂತ ತೆಗೆದುಕೊಳ್ಬೇಕು? 3.14, 3.14 ಹೌದಾ? ಗುಣಾಕಾರ ನೋಡಿ, ಇಲ್ಲಿ ಆರ್ ಸ್ಕ್ವೇರ್ ಇದೆ. ಈ ಸೂತ್ರವನ್ನ ನಾನು ಹೇಗೆ ಬರ್ಕೋತಾನೆ ಅಂದ್ರೆ 3 ಗುಣಿಸು ಪೈ ಗುಣಿಸು ಆರ್ ಗುಣಿಸು 6. ಹೌದಾ? ಅಂದ್ರೆ ಆರ್ ಸ್ಕ್ವೇರ್ ಅಂದ್ರೆ ಆರ್ ಗುಣಿಸು ಆರು, ಆರನ್ನ ಎರಡ್ ಸಲ ಗುಣಿಸ್ಬೇಕು. ಹಾಗಾಗಿ ಆರ್ ಎಷ್ಟಿದೆ ಇಲ್ಲಿ? 10 ಇದೆ. ಹಾಗಾಗಿ 10 ಗುಣಿಸು 10. ಹೌದಾ? 10 ಗುಣಿಸು 10 ಅಂತೇಳಿ ಬರ್ಕೊಳ್ತಾ ಇದೀವಿ. ನಮ್ಗೆ ಈಗಾಗಲೇ ಗೊತ್ತಿದೆ, 10 ಹತ್ಲೆ ಎಷ್ಟಾಗ್ತಾ ಇದೆ? 100. 10 ಹತ್ಲೆ ಎಷ್ಟು? 100. ನೋಡಿ, ಇದನ್ನ ಈ ರೀತಿಯಲ್ಲಿ ಬರ್ಕೋತೀನಿ. 3 ಗುಣಿಸು 3.14 ಗುಣಾಕಾರ 10 ಹತ್ಲೆ ಎಷ್ಟು? 100. ನೋಡಿ, ಇಲ್ಲಿ ದಶಮಾಂಶ ಇದೆ. ಹೌದಾ? ದಶಮಾಂಶಗಳನ್ನ 10, 100 ಅಥವಾ ಸಾವಿರದಿಂದ ಗುಣಿಸೋದನ್ನ ನಾವು ಕಲ್ತಿದ್ದೇವೆ. ಇಲ್ಲಿ ನೋಡಿ, ಈ ದಶಮಾಂಶದಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. 1, 2, ಎರಡು ಸ್ಥಾನ ಬಿಟ್ಟು ಬಿದ್ದಿದೆ. ಇಲ್ಲೇನಿದೆ? ಎರಡು ಸೊನ್ನೆಗಳಿದಾವೆ. ಗುಣಾಕಾರ, ದಶಮಾಂಶಗಳ ಗುಣಾಕಾರ ಮಾಡುವಾಗ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದ್ರೆ, ಇಲ್ಲಿ ಎರಡು ಸೊನ್ನೆ ಇದ್ರೆ, ಈ ಪಾಯಿಂಟ್ ಮತ್ತು ಎರಡು ಸೊನ್ನೆ ಏನಾಗ್ತಾ ಇದೆ? ಕ್ಯಾನ್ಸಲ್ ಆಗ್ತಾ ಇದೆ. ಹೌದಾ? ಹಾಗಾಗಿ ಏನಿರ್ತದೆ? ಈ ಪಾಯಿಂಟ್ ಇದು ಕ್ಯಾನ್ಸಲ್ ಆಯ್ತು. ಈಗ 3 ಗುಣಿಸು, ಇಲ್ಲಿ ಪಾಯಿಂಟ್ ಇದ್ದದ್ದು ಹೋಗಿಬಿಡ್ತದೆ. 3 1 4, 314 ಅಂತೇಳಿ ಉಳಿತಾ ಇದೆ. ಇದನ್ನ ಇದನ್ನ ಗುಣಿಸಿದ್ದೇವೆ. ಇದೇನಾಯ್ತು? ಎಷ್ಟಾಯ್ತು? ಈಗ ಏನ್ ಮಾಡ್ಬೇಕು? 314ಕ್ಕೆ ಮೂರಲ್ಲೇ ಗುಣಿಸ್ಬೇಕು. ಈ ಕಡೆ ಗುಣಿಸೋಣ. 314 ಗುಣಿಸು 3, ಮೂರ್ ನಾಲ್ಕಲೆ 12. ಹೌದಾ? ಮೂರ್ ಒಂದ್ಲೆ ಮೂರು, ಮೂರಕ್ಕೆ ಒಂದು ಕೂಡಿಸಿದ್ರೆ ನಾಲ್ಕು, ಮೂರ್ ಮೂರ್ಲೆ ಒಂಬತ್ತು. ಹಾಗಾದ್ರೆ ಎಷ್ಟಾಯ್ತು? 942. ನೋಡಿ, ವಿಸ್ತೀರ್ಣ ಕೇಳೋದ್ರಿಂದ ಚದರ್ ಚದರ್ ಬರ್ತಾ ಇದೆ ಮತ್ತು ಇದು ಸೆಂಟಿಮೀಟರ್ ಇರೋದ್ರಿಂದ ಸೆಂಟಿಮೀಟರ್. ಹಾಗಾದ್ರೆ ನಮಗೀಗ ಏನ್ ಸಿಕ್ತು? ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಹೌದಾ? ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಅದರ ಅಂದ್ರೆ ಅರ್ಧಗೋಳ ವಿಸ್ತೀರ್ಣ ಎಷ್ಟಾಯ್ತು? 942 ಚದರ್ ಸೆಂಟಿಮೀಟರ್. ಈ ರೀತಿಯಾಗಿ ಈ ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.